ಶಾಲಾ ಮಕ್ಕಳ ಬಿಸಿ ಊಟದಲ್ಲಿ ಹುಳಗಳು. ತೇರದಾಳದ ದೇವರಾಜನಗರ ಸರ್ಕಾರಿ ಕನ್ನಡ ಆಂಗ್ಲ ಮಾಧ್ಯಮ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ನೀಡುವ ಊಟದಲ್ಲಿ ಹುಳ ಕಂಡುಬರುತ್ತಿದ್ದು, ಕೆಲವು ದಿನಗಳಿಂದ ವಿದ್ಯಾರ್ಥಿಗಳು ಮತ್ತು ಪೋಷಕರು ಶಿಕ್ಷಕರ ಗಮನಕ್ಕೆ ತಂದರೂ ಇದೆಲ್ಲ ಸಾಮಾನ್ಯ ಎಂದಿದ್ದಾರೆ. ತಟ್ಟೆಯಲ್ಲಿ ಹುಳುಗಳನ್ನು ತೆಗೆದು ಊಟ ಮಾಡಿ ಎಂದು ದಬಾಯಿಸಿದ್ದಾರೆ. ಇದರಿಂದ ಮಕ್ಕಳು ತಮ್ಮ ತಮ್ಮ ಮನೆಯಿಂದಲೇ ಬುತ್ತಿ ಕಟ್ಟಿಕೊಂಡು ಬಂದು ಊಟ ಮಾಡುತ್ತಿದ್ದಾರೆ. ಇದರಿಂದ ಬೇಸತ್ತ ಪೋಷಕರು ಶಾಲೆಗೆ ಬಂದು ಶಿಕ್ಷಕರ ಮುಂದೆ ಖುದ್ದು ಅಡುಗೆಯಲ್ಲಿ ಹುಳುಗಳನ್ನು ಇರುವುದನ್ನು ತೋರಿಸಿದ್ದಾರೆ. ಇಂತಹ ಊಟ ಮಾಡಿದರೆ ಮಕ್ಕಳ ಆರೋಗ್ಯದ ಕಥೆಯೇನು ಎಂದು ಪ್ರಶ್ನೆ ಮಾಡಿದ್ದಾರೆ. ಮಂಜುನಾಥ್ ಸರಿಕರ್, 5ನೇ ತರಗತಿಯಲ್ಲಿ ಓದುತ್ತಿರುವ ಸಹನಾ ಸರಿಕರ್ ತಂದೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ನೀವರೇ ಇಲ್ಲ ಅಂತೀರಿ. ಅವಿ ನಿನ್ನ ಹೆಸರು ಏನವ? ಖುಷಿ ಈಗ ಊಟದಾಗ ಬರ್ತಿಲ್ಲ ಅದು ಸಾಕ್ರಿ ಮೇಡಮ್ರ. ನೀವೆಲ್ಲ ಇಲ್ಲ ಅಂತೀರಿ. ಹ್ಞೂ ಮೇಡಮ್ರ, ಕೇಳ್ರಿ ಇಲ್ಲಿ ಇಲ್ಲ ಅನ್ನತ್ತೀರಿ. ಮತ್ತು ಹುಡುಗರು ನುಷಿ ತಂದ್ರೆ ಹೆಂಗ್ರಿ? ಅಡಿಗೆ ನಮ್ಮದು ಅಲ್ಲ ಅಂತ ಹೇಳಿದಾಗ ವಾದ ಮಾಡ್ತೀರಿ ನೋಡಿ. ತಾ ತೊಂಬರ್ರಿ, ಪ್ಲೇಟ್ ತೊಂಬರ್ರಿ. ನೋಡಿ, ನಿಮ್ಮ ಸಾಲ್ಯಾಗ ಐತ್ರಿ ದೇವರಾಜನಗರ ಸಾಲಿ. ಹೇಳ್ರಿ, ಇದಕ್ಕೆ ಏನು ಹೇಳ್ತೀರಿ ಮೇಡಮ್? ಹುಡುಗರು ಆಟ ಊಟದಾಗೆಲ್ಲ ನುಸಿ ಬರತ್ತಾವ್ರಿ, ಹುಳ ಬಿದ್ದಾವ್ರಿ. ಅಂಥ ಅಡಿಗೆ ಮಾಡಿ ಈ ಮಕ್ಳಿಗೆ ಹಾಕ್ತೀರಿ ನೀವು. ಹೇಳ್ರಿ, ಬಾಯ್ ಬಿಡ್ರಿ ಮೇಡಮ್, ಏನು ಹೇಳ್ತೀರಿ ಇದಕ್ಕೆ ನೀವು?
ಇನ್ನೊಮ್ಮೆ ಹಿಂಗೆ ಆಗ್ಲಾರ್ದಂಗೆ ನೋಡ್ಕೋತೀವ್ರಿ ಸರ್.
ಅಲ್ರಿ ಮೇಡಮ್ ರೀ, ಆಗೈತ್ರಿ, ಹೆಂಗ್ರಿ ಇದಕ್ಕೆ ಹೆಂಗ್ರಿ?
ಇನ್ನೊಮ್ಮೆ ಹಿಂಗೆ ಆಗ್ಲಾರ್ದಂಗೆ ನೋಡ್ಕೋತೀವ್ರಿ. ಹಳೆ ಬ್ಯಾಳಿ ಅವ್ನು ಗಟ್ಟಿಲ್ಲ ಅಂತ ಹೇಳಿ ಅವ್ನ ಹಾಕಬೇಡ್ರಿ, ಚಲೋ ಬ್ಯಾಳಿ ಹಾಕ್ರತ್ತ ಇವ್ರಿಗೆ ಹೇಳೇನ್ರಿ ಸರ್.
ಹಾಂ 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 ಹಾಂ
ನಾವು ವಾರ್ನಿಂಗ್ ಮಾಡೇನ್ರಿ.
ಈಗ ಅಲ್ರಿ
ವಾರ್ನಿಂಗ್ ಮಾಡೇನ್ರಿ, ಚಲೋ ಬ್ಯಾಳಿ ಹಾಕ್ರಿ, ಹಳೆ ಹಾಕ್ಬೇಡ್ರಿ. ಕೈ ಮುಗಿದು ಹೇಳ್ತೀನಿ ಅಂತ ಹೇಳೇನಿ ಅವ್ರಿಗೆ.
ಮೇಡಮ್.
ಈ ಮಕ್ಕಳು ಹೇಳನ್ರಿ, ಮೊನ್ನೆ ಒಮ್ಮೆ ಚೆಕ್ ಮಾಡಿ ನಾವೆಲ್ಲ ಇದನ್ನ ಹೇಳಿ ಹೋಗಿದ್ವಿ ರೀ.
ಹಾಂ, ಯಾವ? ಹಾಂ.
ಹೇಳಿ ಹೋದ್ರೂ ಮತ್ತೆ ಅದನ್ನ ಇಲ್ಲ, ಮೊದಲ ಅದನ್ನ ತಿಪ್ಪಿ ಬೀಗ ಹಾಕಿಟ್ಟು ಅಂತ ಹೇಳಿ ಮತ್ತೆ ಅದನ್ನ ಯೂಸ್ ಮಾಡಿ ಮತ್ತೆ ಹಾಕತ್ತಾರ.
ಹಾಂ. 2 ದಿನ ಆತ್ರಿ ಅದು?
ಇದು ಆಗಕತ್ತ ಪ್ರತಿ ಸಲ ಐತೆ ರೀ. ಆದ್ರೂ ನಾವು CC camera ಕುಣಿಸುತ್ತಾನ ಇದನ್ನ ಅವ್ರ ಮ್ಯಾಲ ಆರೋಪ ಮಾಡೋದು ಬೇಡ ಅಂತೇಳಿ ನಾವು ಹಂಗೆ ಬಿಟ್ಟಿದ್ವಿ ರೀ.
ಹಾಂ.
ಮತ್ತು ಈಗ CC camera ಕುಣಿಸ್ರು ಅದನ್ನ ಅವ್ರು ಇವ್ರೇನು ಮಾಡ್ತಾರ ಅಂತೇಳಿ ಆ BOಗೆ ಹೇಳ್ರನ BO ನಮ್ಮನ್ನ
ಇದು ಬೇವರ್ಗೆ ಯಾವಾಗ ಹೇಳಿದ್ರಿ ನೀವು?
ನಾವು ಒಂದು ವರ್ಷದಿಂದ ಹೇಳಿದ್ವಿ ರೀ.
ಒಂದು ವರ್ಷದಿಂದ ಹೇಳಿರಿ.
ಒಂದು ವರ್ಷದಿಂದ.
ಇದು ಒಂದು ವರ್ಷದಿಂದ ಐತ್ರಿ ಇದು, ಇದೆಲ್ಲ ಸಮಸ್ಯೆ.
ಹಾಂ, ಒಂದು ವರ್ಷ ಹೇಳಿ ಹುಡ್ಕೊಂತ ಕಿಸಿಂದ ಇವ್ರಿಗೆ ಎಲ್ಲ ಬರೀ ಅನ್ನ ಸಾರ ಕೊಡ್ತಾರ ಅಂತ ಹೇಳ್ತಿದ್ದೀವಿ ರೀ.
ಹಾಂ ಹಾಂ
ಅದ್ರ ನಂತರ ಇಡ್ಲಿ ಕೊಡಾಕತ್ರಿ.
ಹಾಂ
ಅಲ್ಲಿ ಬೋರ್ಡ್ನಾಗ ಏನು ಬರ್ಸ್ಯಾರ್ರಿ, ಇಡ್ಲಿ ಮತ್ತು ಚಪಾತಿ ಕೊಡ್ಬೇಕಂತ ಹೇಳಿ ಎಲ್ಲ ಬರ್ಸ್ಯಾರ್ರಿ.
ಹಾಂ ಹಾಂ ಹಾಂ
ಆದ್ರೆ ಅವ್ರು ಬಂದ ಕಿಸಿಂದ ಇಲ್ಲಿ ಏನು ಹೇಳ್ತಾರು, ನಮ್ಗೆ ಚಪಾತಿ ಕೊಡೋದಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಹಂಗಾದ್ರೆ ಬೋರ್ಡ್ ಯಾಕೆ ಬರ್ಸ್ಯಾರಿ ಅಂದ್ರೆ ಅದನ್ನ ತಪ್ಪಿ ಬರ್ದೇವು ಅಂತ ಹೇಳ್ತಾರೆ.
ಯಾರು?
ಅಲ್ಲಿ ಐತ್ರಿ ಬೋರ್ಡು ಐತಿ ಅಲ್ಲಿ, ಅಡುಗೆ ರೂಮ್ದ ಬೋರ್ಡ್ ಬರ್ಸ್ಯಾರ.
ಹಾಂ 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 ಬರ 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 ಬರ.
ಮತ್ತು ಸರ್ಕಾರಿ ಅನುದಾನ ಮೇಡಮ್ಗೆ 1,40,000 ರೂಪಾಯಿ ಹೋದ ಸಲ ಬಂದತ್ರಿ.
ಬಂದ್ರೆ ಮಾರ್ಚ್ದೊಳಗೆ.
ಹಾಂ.
ಮಾರ್ಚ್ದಾಗ ಬಂದು ತಕೊಂಡ್ ಬಂದ್ರಿ ನಮ್ಮದ ಸಹಿ ಮಾಡಿಸ್ಕೊಂಡು.
ಹಾಂ.
ಅಧ್ಯಕ್ಷರ ರೊಕ್ಕ ಹೊಳೆ ಹೋಗ್ತಾವು ಮತ್ತು 1,40,000 ರೂಪಾಯಿ ಮತ್ತು ನೀವು ಸಹಿ ಮಾಡ್ರಿ ಅಂದ್ರಿ. ನಾವು ಸಹಿ ಮಾಡಿದ್ವು.
ಹಾಂ.
ಸಹಿ ಮಾಡಿ ಮತ್ತು ಎಲ್ಲ ಸ್ಟಾಫ್ ಕರ್ಕೊಂಡು ಅದನ್ನು SDMC ಕರ್ಕೊಂಡು ನೀವು ಏನು ಸಾಲಿಗೆ ಕಂಬಿದ್ದತ್ತಿರಲ್ಲ ಅಂಥ ವಸ್ತು ತೊಗೊಂಡ್ ಬರ್ರಿ ಅಂತ ಹೇಳಿದ್ವಿ ರೀ.
ಬರ ಬರ ಬರ.
ಆದ್ರೆ ನಾವು ಯಾರನ್ನೂ ವಿಶ್ವಾಸ ತೊಗೊಲಾರ್ದ, ಅಧ್ಯಕ್ಷನ ತೊಗೊಲಾರ್ದ ಮತ್ತು SDMC ತೊಗೊಲಾರ್ದ 1,40,000 ರೂಪಾಯಿ ಎಲ್ಲ ಒಬ್ಬರೇ ಖರ್ಚು ಮಾಡ್ಕೊಂಡಾರ. ಆ ರೊಕ್ಕ ಎಲ್ಲ ತೊಗೊಂಡು ಅವ್ರ ಮನೆಗೆ ಹೋಗಿ ಇಟ್ಕೊಂಡು ಕೂತ ಅವ್ರೊಬ್ಬರೇ ಖರ್ಚು ಮಾಡ್ಯಾರ.
ಇದು ವಿಷಯ ನಿಮ್ಮ ಮತ್ತೆ ಮೇಲಾಧಿಕಾರಿ ಗಮನ ತಂದ್ರಿ ಈ ವಿಷಯ?
ತಂದೇವ್ರಿ.
ಹಾಂ, ಏನಂದ್ರಿ?
ತಂದ್ರ ಅವ್ರು ಏನು ಇದನ್ನ ಮಾಡಂಗಿಲ್ಲ, ನೀವು ಅರ್ಜಿ ಬರೆದು ಕೊಡಿರ್ತಾರೆ. ನಾವು ಹಿಂದಕ್ಕೆ ಒಂದು ವರ್ಷದಿಂದ ನಾವು ಒಂದು ಅರ್ಜಿ ಕೊಟ್ಟಿದ್ವಿ.
ಹಾಂ. ಅರ್ಜಿ ಬರ್ದು ಕೊಟ್ಟಿದ್ದೀರಿ?
ಹಾಂ, ಬೇವುಗ್ರಿ.
ಹಾಂ, ಅರ್ಜಿಗೆ
ದಿವಸ ಸಾವಿರಾರು ಕಾಗದ ಬರ್ತಾವ, ನಿಮ್ಮದಲ್ಲಿ ಕಾಗದ ಓದಕ್ಕೆ ನಮ್ಗೆ ಸುಡು ಹೋಯ್ತಲ್ಲ.
ಯಾರಂದ್ರಿ?
BO ಸಾಹೇಬ್ರು.
BO ಸಾಹೇಬ್ರು ನಿಮ್ಗೆ ಹಿಂಗೆ ಓರಲ್ಲಾಗ ಅಂದ್ರು ಏನು?
ಹಾಂ ಹಾಂ, ಊರ್ಲಾಗಿರಿ ಫೋನ್ದಾಗ.
ಫೋನ್ದಾಗ. ಹಾಂ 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 ಹಾಂ, ಓಕೆ ಓಕೆ ಓಕೆ.
ಮತ್ತು ಅದ್ರ ನಂತರ ನಾವು ಪುರಸಭೆ ಒಳಗೆ ನಾವು ಜನತಾ ದರ್ಶನದೊಳಗೆ ಕೊಟ್ಟಿವ್ರಿ.
ಹಾಂ.
ಅದು ಕೊಟ್ಟಾಗ ಆ ನಂತರ ಅವ್ರು ಅಲ್ಲಿ ಅವ್ರ ಹೋಗೋಣ ಮತ್ತೊಂದು ಬಂದ್ರಿ.
ಹಾಂ.
BO ಸಾಹೇಬ್ರು ಬಂದು ನಮ್ಮನ್ನ ಕರೆಸಿರಿ. ಕರೆಸಿದ ನಂತರ ನಾವು ಹಿಂಗೆ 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 ನೀವು ಮುಖ್ಯಾಧಿಕ ಇದನ್ನ ನಮ್ಮ ಮುಖ್ಯ ಗುರುಗಳ ಹಿಂಗೆ ಮಾಡತ್ತಾರ್ರಿ, ಎಲ್ಲ ಸಮಸ್ಯೆ ಮಾಡತ್ತಾರು, ಅವ್ರನ್ನ ತೆಗೆದು ನಾವು ಬ್ಯಾರೆದವ್ರನ್ನ ಒಬ್ರನ್ನ ಚಲೋ ಅಂತ ಇಲ್ಲಿ ಬಡ ಜನ ಮಕ್ಕಳದಾವು, ನಮಗೆ ಕಲ್ಯಾಕ ಅನುಕೂಲ ಮಾಡಿಕೊಡ್ರಿ ಅವ್ರಿಗೆ ಕಲ್ಸಕ್ಕ ಅಂತ ಹೇಳಿದ್ರು.
ಹಾಂ.
ನಾವು ಹೇಳ್ರು ಅದನ್ನ ಏನೋ ಅವರು ಗಮನಕ್ಕೆ ತಗೋಲಿಲ್ಲ ರೀ.
ಹ್ಞೂ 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 ಹ್ಞೂ. ಇಲ್ಲಿ ಮುಖ್ಯೋಪಾಧ್ಯಾಯರು ಯಾರು ಅದಾರ ಇಲ್ಲಿ?
ಹೋರಿ.